ಕಮ, ನೀವೇನ್ ನೋಡ್ತಾ ಇದ್ದೀರಾ? ನೀವೇನ್ ನೋಡ್ತೀರಿ ಅದೇ ನೀವು ಆಗಿದ್ದೀರಿ. Don't see from your physical view point, see from the spirit. ಯಾರಾದರೂ ಕ್ರಿಸ್ತನಲ್ಲಿ ಇದ್ದರೆ ಅವನು ಹೊಸ ಸೃಷ್ಟಿ. ಹೇಳ್ರಿ, ನ್ಯೂ ಪರ್ಸನ್. ಹೇಳ್ರಿ, I am a new person. ಹೇಳ್ರಿ, ನಾನು ಬ್ರ್ಯಾಂಡ್ ನ್ಯೂ ಪರ್ಸನ್. ಹೇಳ್ರಿ, ಹಳೆಯ ಸಂಗತಿ ಎಲ್ಲ ಹೋಯಿತು. ಅದರ ಬಗ್ಗೆ ಧ್ಯಾನ ಮಾಡಬೇಡ್ರಿ. ಹಿಂದೆ ಮಾತಾಡ್ತಿದ್ದೀರಿ, ದೆವ್ವ ಇದೆ, ಶಾಪ ಇದೆ, ಅವರು ಶಾಪ ಹಾಕಿದ್ದಾರೆ, ಇವರು ಒಳ್ಳೇದಾಗುದಿಲ್ಲ ಅಂತ ಹೇಳಿದಿರಿ. No, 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 no. ಅವರ ನಾಲಿಗೆಯ ಮೇಲೆ ನಿಮ್ಮ ಜೀವಿತ ಇಲ್ಲ. ನಿನ್ನ ವಿಷಯದಲ್ಲಿ ಮಹಿಮೆಯ ಸಂಗತಿಗಳು ಮಾತಾಡಲ್ಪಟ್ಟಿದೆ. ನಾನು ನಿನ್ನನ್ನು ತೊರೆಯುವುದಿಲ್ಲ, ನಾನು ನಿನ್ನನ್ನು ಬಿಡುವುದಿಲ್ಲ. ನೀನು ಜಲರಾಶಿಯಲ್ಲಿ ಹಾದು ಹೋಗುತ್ತಿರುವಾಗಲೂ ನಾನು ನಿನ್ನ ಜೊತೆಯಲ್ಲಿರುತ್ತೇನೆ. ನದಿಗಳನ್ನು ದಾಟುವಾಗ ಅವುಗಳು ನಿನ್ನನ್ನು ಮುಳುಗಿಸುವವು. ಅಗ್ನಿಗೆ ನೀನು ಕಂದದಿರುವಿ, ಉರಿಯು ನಿನ್ನನ್ನು ದಹಿಸದು. ನಿನ್ನ ವಿಷಯವಾಗಿ ಮಹಿಮೆಯ ಸಂಗತಿಗಳು ಮಾತಾಡಲ್ಪಟ್ಟಿದೆ. ನೀನು ಪಾಪದ ಪಾಲಿಗೆ ಸತ್ತು ನೀತಿವಂತನಾಗಿ ಆರೋಗ್ಯದಲ್ಲಿ ಮಹಿಮೆಯಲ್ಲಿ ಜೀವಿಸುವಂತೆ ನಿನ್ನ ಪಾಪಗಳನ್ನು ಆತನು ತಾನೇ ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದನು. ಮರಣದ ಕಂಬವನ್ನು ಏರಿದನು. ಆತನ ಗಾಯಗಳಿಂದ ನಿನಗೆ ಗುಣ ಆಗ್ತದ? ಗುಣ ಆಯ್ತಾ? ಹ? ಗುಣ ಆಯ್ತಾ? ಆಗ್ತದ? ಹೇಗೆ ನಂಬುತ್ತಾ ಇದ್ದೀರಿ? ಆಯ್ತಾ? ಆಗ್ತದ? ಎಷ್ಟು ಆಗಿದೆ ಅಂತ ನಂಬುತ್ತೀರಿ? ಎಷ್ಟು ಮಂದಿ ಆಗುತ್ತದೆ ಅಂತ ನಂಬುತ್ತೀರಿ? ನೀವು ನಂಬುವ ರೀತಿಯನ್ನು ಬದಲಾಯಿಸಿ. ಒಬ್ಬ ದೇವಸೇವಕ ಆತನು ಗನ್ ಆಪರೇಟ್ ಮಾಡುವಾಗ ಬ್ಲಾಸ್ಟ್ ಆಗಿ ಅವನ ಕಿವಿಗೆ ಡ್ಯಾಮೇಜ್ ಆಯಿತು. ಕಿವಿಗೆ ಡ್ಯಾಮೇಜ್ ಆಯಿತು. 24x7 ಅವನ ಕಿವಿ ಗುರುಗುರು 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 ಹೇಳ್ತಾ ಉಂಟು ಮತ್ತು ಸರಿಯಾಗಿ ಕೇಳುವುದಿಲ್ಲ. ಹೆಂಡತಿ ಕರೆದರೂ ಕೇಳುವುದಿಲ್ಲ. ಆತನೊಂದು ಒಳ್ಳೆ ಹೀಲಿಂಗ್ ಕ್ರೂಸೇಡಿಗೆ ಹೋದ. ಅನ್ಯೂಜುವಲ್ ಹೀಲಿಂಗ್ ಮಿರಕಲ್ಗಳು ಆ ಮ್ಯಾನ್ ಆಫ್ ಗಾಡ್ ಅಲ್ಲಿ ನಡೀತಾ ಇದ್ದವು. ಅಲ್ಲಿ ಏನಾಗಲಿಲ್ಲ. ನೆಕ್ಸ್ಟ್ ಇನ್ನೊಂದು ಕ್ರೂಸೇಡಿಗೆ ಹೋದ. ಆ ಸೇವಕ ಇಂಥ ಒಂದು ಗಿಫ್ಟ್ ಅಂತ ಹೇಳಿದರೆ ಎಲ್ಲ ಕಿವಿಗಳು ಓಪನ್ ಆಗುವುದು ಅವರ ಮೀಟಿಂಗಲ್ಲಿ. ಅಲ್ಲಿ ಸಹ ಏನಾಗಲಿಲ್ಲ. ಕಡೆಗೆ ಗಂಡ ಹೆಂಡತಿ ಮಾತಾಡಿ, ನನಗೆ ಕೇಳುವುದಿಲ್ಲ, ನಾನು ಕೆಪ್ಪ ಕೆಪ್ಪ ಅಂತ ಹೇಳ್ತಾ ಇದ್ದಾನೆ. ಒಂದು ವಾಯ್ಸ್ ಅವನಿಗೆ ಕೇಳಿತ್ತು, ಒಂದು ಸ್ವರ ಅವನಿಗೆ ಕೇಳಿತ್ತು. ನಮ್ಮ ಮಧ್ಯದಲ್ಲಿ ಒಬ್ಬರು ಸುಳ್ಳುಗಾರನಿದ್ದಾನೆ. ಕೇಳ್ತಾ ಇದ್ದೀರಾ? ದೇವರು ಹೇಳ್ತಾ ಇದ್ದಾನೆ, ನನ್ನ ಮತ್ತು ನಿನ್ನ ಮಧ್ಯದಲ್ಲಿ ಒಬ್ಬನು ಸುಳ್ಳುಗಾರ.
ಅದಕ್ಕೆ ಈ ವ್ಯಕ್ತಿ ಹೇಳಿದ, ದೇವರೇ ತಂದೆ, ನೀನು ಒಳ್ಳೆಯವನು, ನೀನು ಸತ್ಯವಂತ, ನೀನು ಸುಳ್ಳು ಹೇಳುವುದಿಲ್ಲ ಅಂತ ನನಗೆ 100% ಗೊತ್ತು. I never blame you. ಎಲ್ಲ ಮನುಷ್ಯರು ಸುಳ್ಳುಗಾರರಾದರೂ ದೇವರು ಸತ್ಯವಂತನೇ, ರೈಟ್? ಎಲ್ಲ ಮನುಷ್ಯರು ಸುಳ್ಳು ಹೇಳ್ಬೋದು, ಇಡೀ ಹೋಲ್ ವರ್ಲ್ಡ್ ಸುಳ್ಳು ಹೇಳ್ಬೋದು, ಬಟ್ ದೇವರು ಸತ್ಯವನ್ನೇ ಮಾತಾಡುತ್ತಾನೆ. ಅವನು ಹೇಳಿದ, ನಿನ್ನ ವಿಷಯದಲ್ಲಿ ನನಗೆ ಡೌಟೇ ಇಲ್ಲ, ನೀನು ಸತ್ಯವಂತನೇ. ಸಿ, ಎಲ್ಲ ಮನುಷ್ಯರು ಸುಳ್ಳುಗಾರರಾದರೂ ದೇವರು ಸತ್ಯವಂತನೇ ಸರಿ. ನೀನು ಹೇಳ್ರಿ ಪಕ್ಕದವರಿಗೆ, ನೀನು ಎಲ್ಲ ನುಡಿಗಳಲ್ಲಿ ನ್ಯಾಯಸ್ಥನೆಂದು ಕಾಣಿಸಿಕೊಳ್ಳಬೇಕು. ನಿನ್ನ ಮೇಲೆ ವ್ಯಾಜ್ಯ ನಡೆಯುವಾಗ ನೀನು ಗೆಲ್ಲಬೇಕೆಂದು ಬರೆದಿದೆ. ಅದಕ್ಕೆ ಈ ವ್ಯಕ್ತಿ ಹೇಳಿದ, ಇವನು ದೇವ ಸೇವಕ, ಸ್ವಾಮಿ ನೀನು ಸುಳ್ಳು ಹೇಳುವುದಿಲ್ಲ, ಬಟ್ ನನಗೆ ಕೇಳುವುದಿಲ್ಲ, ನನ್ನ ಗುರುಗುರು ಆಗ್ತಾ ಉಂಟು. ಅದಕ್ಕೆ ಹೇಳಿದ, ನೀನು ಯಾಕೆ ನನ್ನ ಒಟ್ಟಿಗೆ ಎಗ್ರಿ ಆಗೋದಿಲ್ಲ? ನನ್ನ ವಾಕ್ಯ ನಿನ್ನ ಕುರಿತಾಗಿ ಏನು ಹೇಳುತ್ತದೆ ಅದರೊಟ್ಟಿಗೆ ಯಾಕೆ ನೀನು ಒಪ್ಪುವುದಿಲ್ಲ? ಯಾಕೆ ಅದನ್ನು ಒಪ್ಪಿಕೊಂಡು ನಿನ್ನ ಎಲ್ಲ ನುಡಿಗಳಲ್ಲಿ ನೀನು ಹೇಳುವುದಿಲ್ಲ? ಯಾಕೆ ಅದನ್ನೇ ನನ್ನೊಟ್ಟಿಗೆ ಎಗ್ರಿಯಾಗಿ ನೀನು ರಿಪೀಟ್ ಮಾಡೋದಿಲ್ಲ? ನಾನೊಂದು ಮಾತಾಡ್ತಾ ಇದ್ದೇನೆ, ನೀನೊಂದು ಮಾತಾಡ, ಯಾಕೆ ನಾವು ಇಬ್ಬರು ಒಂದೇ ಮಾತಾಡಬಾರದು? ಯಾಕೆ ನಾವು ಇಬ್ಬರು ಒಂದೇ ರೀತಿ ನೋಡಬಾರದು? ಯಾಕೆ ನಾವು ಇಬ್ಬರು ಒಂದೇ ರೀತಿ ನಂಬಾರದು? ಅವನು ಹೇಳಿದ, ಇವತ್ತಿನಿಂದ ಭೂಮಿಯನ್ನು ಆಕಾಶವನ್ನು ಉಂಟು ಮಾಡಿದ ದೇವರು ನನ್ನ ಕುರಿತಾಗಿ ಏನು ಹೇಳುತ್ತಾನೋ ಅದೇ ನಾನು ಆಗಿದೆ, ನಿನ್ನ ಒಟ್ಟಿಗೆ ಎಗ್ರಿ ಆಗುತ್ತೇನೆ. ಭೂಮಿಯನ್ನು ಆಕಾಶವನ್ನು ಅದರಲ್ಲಿರುವ ಸಮಸ್ತವನ್ನು ಉಂಟು ಮಾಡಿದ ಜೀವ ಸ್ವರೂಪನಾದ ದೇವರೊಟ್ಟಿಗೆ ನಾನು ಎಗ್ರಿ ಆಗುತ್ತೇನೆ. ನನ್ನ ಮದುವೆಯ ವಿಷಯವಾಗಿ, ನನ್ನ ಕುಟುಂಬದ ವಿಷಯವಾಗಿ, ನನ್ನ ಸೇವೆಯ ವಿಷಯವಾಗಿ, ನನ್ನ ಫೈನಾನ್ಸ್ ವಿಷಯವಾಗಿ ಇವತ್ತಿನಿಂದ ನಿನ್ನ ವಾಕ್ಯ ಏನು ಹೇಳುತ್ತದೆ ಅದೇ ನಾನು ಒಪ್ಪುತ್ತೇನೆ. ಅವನ ಹೆಂಡತಿಯ ಬಳಿಗೆ ಹೋದ, ಹನಿ, I am healed, ನಾನು ಗುಣ ಆಗಿದ್ದೇನೆ. Are sure? ನೀನು ಕೇಳ್ತಾ ಇದೆಯಾ? That is none of your business. ನಾನು ಗುಣ ಆಗಿದ್ದೇನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ದೇವರು ಸತ್ಯ ಮಾತಾಡ್ತಾ ಇದ್ದಾನೆ, ನನ್ನ ಕುರಿತಾಗಿ ಹೇಳ್ತಾ ಇದ್ದಾನೆ, ನಾನು ಗುಣ ಆಗಿದ್ದೇನೆ ಅಂತ. ಓಕೆ, ನೋ ಪ್ರಾಬ್ಲಮ್, ನಾನು ನಿನ್ನೊಟ್ಟಿಗೆ ಎಗ್ರಿ ಆಗುತ್ತೇನೆ.
ದೇವಸೇವಕ ಹೇಳಿದ, ಇಂಥ ಹೆಂಡತಿಗೋಸ್ಕರ ದೇವರಿಗೆ ಸ್ತೋತ್ರ. ಕೆಲವು ಹೆಂಡತಿರಿಗೆ ಈ ಸತ್ಯ ಕೇಳಲಿಕ್ಕೆ ಆಗುವುದಿಲ್ಲ. ಅವ್ರು ಆರ್ಗ್ಯುಮೆಂಟ್ ಮಾಡ್ತಾರೆ. ಭೂಲೋಕದಲ್ಲಿ ಬೇಡಿಕೊಳ್ಳತಕ್ಕ ಯಾವುದೇ ಒಂದು ಕಾರ್ಯದ ವಿಷಯವಾಗಿ ಇಬ್ಬರು ಒಂದು ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಿಂದ ಆಗುವುದು. ರೈಟ್? ಭೂಲೋಕದಲ್ಲಿ ಬೇಡಿಕೊಳ್ಳತಕ್ಕ ಯಾವುದೇ ಒಂದು ಕಾರ್ಯದ ವಿಷಯವಾಗಿ ಇಬ್ಬರು ಒಂದು ಮನಸ್ಸುಳ್ಳವರಾಗಿದ್ದರೆ ಅದು ತಂದೆಯಿಂದ ನಿಮಗೆ ಆಗುವುದೆಂದು ಹೇಳುತ್ತೇನೆ. ಯೇಸು ಸ್ವಾಮಿ ಹೇಳಿದ, ರೈಟ್? ಇವರಿಬ್ಬರು ಹೇಳಿದರು, "thank god, ನೀನು ನನ್ನನ್ನು ಗುಣ ಮಾಡಿದ್ದಿ." ಮಾಡು ಅಂತ ಹೇಳಲಿಲ್ಲ. We agree with you. Thank God I'm healed. Thank God I'm healed. ಹೆಂಡತಿ ಕೂಡ ದೇವರಿಗೆ ಸ್ತೋತ್ರ, ಬೆಳಿಗ್ಗೆ ಸಂಜೆವರೆಗೆ, "Thank God my husband is healed." ಇಡೀ ದಿನ ಅವರು ಒಂದೇ ಹೇಳುವುದು, ನನ್ನ ಗಂಡನಿಗೆ ಗುಣವಾಗಿದೆ, ನನಗೆ ಗುಣವಾಗಿದೆ, thank you Father. ಒಂದಿನ ಆಯಿತು, ಎರಡು ದಿನ ಆಯಿತು, ಮೂರನೇ ದಿನ ಕಿವಿ ಕ್ಲಿಯರ್ ಓಪನ್ ಆಯಿತು. ಕ್ಲಿಯರ್ ಓಪನ್ ಆಯಿತು. ಹೇಳ್ರಿ, ಮಹಿಮೆಯ ಸಂಗತಿಗಳು ನನ್ನ ವಿಷಯವಾಗಿ ಮಾತಾಡಲ್ಪಟ್ಟಿದೆ. ಕಾಣದ ಲೋಕದಲ್ಲಿರುವ ದೇವರ ವಾಕ್ಯವೇ ದೇವರಾಗಿದ್ದಾನೆ. ದೇವರು ನಿನ್ನೆ, ಇವತ್ತು, ನಾಳೆ ಏಕ ರೀತಿಯಾಗಿದ್ದಾನೆ. ಆತನು ಬದಲಾಗಲಿಲ್ಲ, ಆತನು ಬದಲಾಗಲಿಲ್ಲ. We must agree with God. ನಮ್ಮ ಮನಸ್ಸು ಏನು ಹೇಳ್ತದೆ ಅದರೊಟ್ಟಿಗೆ ನಾವು ಒಪ್ಪುವುದಲ್ಲ. ನನ್ನ ಶರೀರ ಏನು ಹೇಳ್ತದೆ ಅದರೊಟ್ಟಿಗೆ ಒಪ್ಪುವುದಲ್ಲ. ನನ್ನ ಗಂಟು ಏನು ಹೇಳ್ತದೆ ಒಪ್ಪುವುದಲ್ಲ. ದೇವರ ವಾಕ್ಯ ನನ್ನ ಬಗ್ಗೆ ಏನು ಹೇಳುತ್ತದೆ ಅದನ್ನೇ ನಾನು ಒಪ್ಪಬೇಕು. ನಾನು ಹೇಳ್ತೇನೆ, ನೀವು ಇದ್ದ ಹಾಗಿರೋದಿಲ್ಲ. ನೀವೊಂದು ಸ್ಪಿರಿಚುವಲ್ ಸಮೃದ್ಧಿಯ ರೋಡಲ್ಲಿ ನಡೆಯುತ್ತೀರಿ. ನೀವು ಎಡಕ್ಕಾಗಲಿ ಬಲಕ್ಕಾಗಲಿ ಹೋಗೋದಿಲ್ಲ. ಆತನ ವಾಕ್ಯ ಏನು ಹೇಳುತ್ತದೆ ಆ ಸಮೃದ್ಧಿಯ ಮಾರ್ಗದಲ್ಲಿ ನೀವು ನಡೆಯುತ್ತೀರಿ. ನೀವು ಗೊತ್ತಾ, ಆತ್ಮಿಕ ಲೋಕದಲ್ಲಿ ಮಾರ್ಗಗಳಿವೆ. ಆತ್ಮಿಕ ಲೋಕದಲ್ಲಿದ್ದ ಬಡತನದ ಮಾರ್ಗ ಇದೆ, ರೋಗದ ಮಾರ್ಗ ಇದೆ, ಕೊರತೆಯ ಮಾರ್ಗ ಇದೆ, ಫೇಲಿಯರ್ನ ಮಾರ್ಗ ಇದೆ, ಸಫಲತೆಯ ಮಾರ್ಗವಿದೆ. ಅವರು ನ್ಯಾಚುರಲ್ ವರ್ಲ್ಡ್ ಅಲ್ಲಿ ತುಂಬಾ ರಿಚ್ ಆಗಿರಬಹುದು, ಸ್ಪಿರಿಚುವಲ್ ವರ್ಲ್ಡ್ ಅಲ್ಲಿ ಅವರು ಬಡವರಾಗಿದ್ದಾರೆ. ಅದಕ್ಕೆ ಪ್ರಕಟಣೆ ಗ್ರಂಥದಲ್ಲಿ ಹೇಳ್ತಾರೆ, ರೈಟ್? ನೀನು ನಿನ್ನ ವಿಷಯದಲ್ಲಿ ನಾನು ಏನಾಗಿದ್ದೇನೆ? ಐಶ್ವರ್ಯವಂತನು, ಸಂಪನ್ನನು, ಒಂದರಲ್ಲಿ ಕೊರತೆ ಇಲ್ಲದವನು. I'm rich. ನಾನು ನಿನ್ನ ವಿಷಯದಲ್ಲಿ ಹೇಳ್ತೇನೆ, ನೀನು ದಾರಿದ್ರನು, ನಗ್ನನು, ಕುರುಡನು ಆಗಿದೆ ಎಂದು ನಿನಗೆ ಗೊತ್ತೇ ಇಲ್ಲ. ನೀನು ನ್ಯಾಚುರಲ್ ಮಾತಾಡ್ತಿ, spiritually you are a poor person.
Spiritually you're a blind person. Any time any sickness come, ಠಕಕ್ ಅಂದ್ರೆ ನೀನು ಔಟ್ ಆಗ್ತಿ. ಅದೇ ರೀತಿ that is unbeliever, born again ಆದವರು ಕೂಡ ಅದೇ ಲ್ಯಾಂಗ್ವೇಜ್ ಮಾತಾಡ್ತಾರೆ. ಅದಕ್ಕೆ ಬೈಬಲ್ ಹೇಳ್ತೀನಿ, ನಿದ್ರೆ ಮಾಡುವವನೇ ಅವರನ್ನು ಬಿಟ್ಟು, ಆ ರೋಡನ್ನು ಬಿಟ್ಟು ಸರಿಯಾದ ರೋಡಲ್ಲಿ ನಡಿ, ಏಳು, ಪ್ರಕಾಶಿಸು. ನಿನಗೆ ಆಲ್ರೆಡಿ ಪ್ರಕಟಣೆ ಬಂತು, ನಿನಗೆ ಬೆಳಕು ಬಂತು, ಅವರಾಗಿ ಇನ್ವಾಲ್ವ್ ಆಗಬೇಡ.